ನಮಸ್ಕಾರ ಸ್ನೇಹಿತರೆ, ನೋಡಿ ಈ ವರ್ಷದ ಮೊದಲ ಜೇನು ನಾನು ತೆಗಿತಾ ಇದ್ದೇನೆ ನಮ್ಮ ಸತೀಶಣ್ಣನ ಮನೆಯಲ್ಲಿ. ಆ, ನೋಡಿ ಫುಲ್ಲಾಗಿ ಅದರ ಜಾಗ ಇಲ್ಲದೆ ಇದರ ಮೇಲೆ ಬಂದು ಕೂತ್ಕೊಂಡಿದೆ. ಸೊ ನಾವು ಮಿಸ್ಟೇಕ್ ಮಾಡಿ ಇನ್ನೊಂದು ಫ್ರೇಮ್ ಕೊಡ್ಬೋದಿತ್ತು, ಕೊಡಲಿಲ್ಲ. ಈಗ ಇದನ್ನು ತೆಗೆದು ಅದಕ್ಕೆ ವ್ಯವಸ್ಥೆ ಮಾಡುವ ಎಲ್ಲ. ಸೊ ಈ ಥರ ಕಟ್ಟಿದೆ. ಸೊ ಅದಕ್ಕೆ ಏನು ಬೇಕೋ ಅದನ್ನು ವ್ಯವಸ್ಥೆ ಮಾಡುವ. ನೀವು ಕೂಡ ರಪ್ಪ ಮಲ್ಪೋಯಿ.
ಈ ನೆಟ ಕುಡೊಂಜಿ ಪೆಟ್ಟಿಗೆ ದಿಯೊಡಿ.
ಹ್ಞೂ.
ಕುಡೊಂಜಿ ದಿಯೊಡು ನೆಟ ಏರಿಯಾ ಸಂಪಾದ ಬಾರಿ ಸೋಕುಂಡು.
ಓ ಅಂದು ನನಗೆ ಬಾರಿ ಜಾಗ ಎಡ್ಡೆ. ಅಂಚ ಒಂದು ಪಾಲಾತ್ಜೆ ಒಂದು ಒಂದು ಪಾಲಾತಜ ಪಾಲಾತ ಎಂಚ ಗೊತ್ತು ಕೇಳಿ ಆತುಂಡುದಿಲೆ.
ಏನೊಂದು ಏಪಾನಿ ಪೋತು ನೆಟೆ. ಅತಿಯೇ.